ಮಹಿಳೆಯರ ಮಹಿಳೆನ ಟೋಟಲ್ ಅಲ್ಮಾರಿ.
ಎಲ್ಲರೂ ಸರ್. ಸರ್, ನಮಸ್ಕಾರ ಸರ್.
ರಾಜಮನೆ ಹಿಂದಿಂದ ಹೆಂಗ್ ಹೋಯ್ತ ನೋಡ್ರಿ.
सर, इधर इधर सर, सर आइए, बैठिए बेटा, बैठिए बेटा, साइलेंट से बैठिए, लोली ना करें।
ಅದಕ್ಕೆ ನೀವು ಶಾಂತ ರೀತಿಯಲ್ಲಿ ಕುಳ್ಕೊಂಡ್ರೆ ಅಂತಂದ್ರೆ ನಾವು ಮುಂದಿನ ಕಾರ್ಯಕ್ರಮ ಮಾಡಿ ನಿಮ್ದು ಏನ್ ಸಮಸ್ಯೆ ಇದೆ ನಾವು ಕೂಲಂಕುಷವಾಗಿ ಅವ್ರು ಅದನ್ನ ಇದ್ರ ಮ- ಪರಿಶೀಲನೆ ಮಾಡ್ತಾರೆ. ಹೌದಾ?
జర ఇక్కడ దానదా ఒక్క దిక్కు ఇక మెల్లగా. శాలి అప్ప శాలి మేడం వేస్తాను నీకు. ఇక్కడ పూలు నేను ఇస్తా, నువ్వు వేసుకో. అట్లా పక్కకు వాడు.
ದೂರು ಸಿಗ್ಲಿಲ್ಲ.
ఏందయ్యా?
ಇದೊಂದು ಬಹಳ ಒಂದು ನೋವಿನ ವಿಚಾರ. ಆದ್ರೂ ಕೂಡ ಮೊನ್ನೆ ನಮ್ಮ ಈಶ್ವರ್ ಸಾಬ್ರು ಇವರಿಗೊಂದು ವ್ಯವಸ್ಥೆ ಮಾಡಿದಾರೆ ಅಂತೇಳಿ ನಾನು ಕೇಳ್ಪಟ್ಟಿದ್ದೀನಿ. ಬಹಳ ಸಂತೋಷದ ವಿಷಯ ನಮ್ಮೆಲ್ರಿಗೂ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಈಶ್ವರ್ ಸಾಬ್ರಿಗೆ ಬಹಳ ಧನ್ಯವಾದಗಳು. ನಮ್ಮ ಅಲೆಮಾರಿ ಸಮುದಾಯಗಳ ವತಿಯಿಂದ ಹೃತ್ಪೂರ್ವಕ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಹಾಗಾಗಿ ಮತ್ತೆ ಇಲ್ಲಿ ಸುಮಾರು ಸಲ ಲೋನ್ಗಳು ಅಪ್ಲೈ ಮಾಡಿದ್ದಾರೆ, ಬಟ್ ಇಲ್ಲಿವರೆಗೆ ಅವು ಇನ್ನ ಅವ್ರ ದುಡ್ಡು ಅವರ ಅಕೌಂಟಿಗೆ ಇನ್ನೂ ಜಮಾ ಆಗಿಲ್ಲ. ಅದೊಂದು ಎರಡನೇ ಸಮಸ್ಯೆ ಇದೆ. ಮತ್ತೆ ಇನ್ನ ಈಗ ಮುಂದೆ ಯಾರಾದ್ರೂ ನಿಮ್ ಸಂಜೆ ಅವ್ರ ನೋವುಗಳಿದ್ರೆ ಅವ್ರ ಎರಡು ಮಾತುಗಳು ಆಡ್ತಾನಂತ ನಾನು ವಿನಂತಿ ಮಾಡ್ತೇನೆ.
ವೇದಿಕೆ ಮೇಲೆ ಕೂತಿದ್ದವರಿಗೆ ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಹೇಳು. ನಮ್ಮ ಮೇಡಮ್ ಅವರು ಬಂದ ಬಂದಿದ್ದಾರೆ, ನಿಮ್ಮ ಕಷ್ಟ ಸುಖವನ್ನು ಕೇಳೋದಕ್ಕೆ ಬಂದಿದ್ದಾರೆ. ಅದಕ್ಕ ನೀವು ಎಲ್ಲರೂ ಇಷ್ಟು ಹತ್ತು ಹದಿನೈದು ವರ್ಷ ಹಿಡಿದು ನೀವು ಇಲ್ಲೇ ಜಗದಾಗ ಕುಂತಿದ್ದೀರಂತ, ಅದಕ್ಕ ನೀವು ವಿಶ್ವಾಸ ಅದು ನೋಡ್ಕೊಂಡು ನಿಮ್ಗೆ ಆಲ್ರೆಡಿ ಅಲ್ಲಿ ಒಂದು ನೂರ ಹತ್ತು ಜನ ಹತ್ತು ಪ್ಲಾಟ್ಗಳು ಪ್ಲಾಟು ಎಲ್ಲ ಕ- ಕಟ್ಟಿಂದು ರೂಮು ಎಲ್ಲಾನು ವ್ಯವಸ್ಥೆ ಮಾಡಿ ನಿಮಗೆ ಈಗ ಐದು ಜನಕ್ಕ ಏನು ಅಲ್ಲಿ ಸಿದ್ದರಾಮಯ್ಯ ಅವ್ರು ಬಂದಿರಲ್ಲ, ಆ ಜಗದಾಗ ನಿಮ್ಗ ಇದು ಕೊಟ್ಟಾರ ನಿಮ್ಗೆ ಹಕ್ಕುಪತ್ರಕ ಅದನ್ನ. ಆಮೇಲೆ ಈಗ ಇಷ್ಟು ಜನ ಏನ್ ಉಳಿದಿರಲ್ಲ, ಇನ್ನ ಒಂದ್ ನೂರ್ ಜನ ಅವರಿಗೆಲ್ಲ ಮತ್ತ ಒಂದ್ ಎಂಟು ದಿವಸದಾಗ ನಿಮ್ಗ್ ಮಾ- ಕೊಡ್ತಿ ಅಂತ ಕಸಿನ್ ಭರವಸೆ ಕೊಟ್ರ ನಮ್ ಸ- ಸಾಬರು, ಮತ್ತ ಅದು ಕೊಡ್ತಾರ. ಅದ್ರ ಸಲುವಾಗಿ ನಮ್ ಮೇಡಮ್ ಅವ್ರು ಬಿ ಏನ್ ಕಷ್ಟ ಸುಖ ಏನ್ ಇರ್ತದಲ್ಲ ಅದು ನಿಮ್ಗೆ ಈಡೇರಿಸ್ತಾರ ಅಂತ ಕಸಿಂದ ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ.
ನಿಮ್ ಸಲುವಾಗಿ ಎಲ್ಲ ದೂರಿಂದ ಬಂದಂತ ಎಲ್ಲ ಅಕ್ಕೋರಾದ್ರ ನಿಮ್ದೆಲ್ಲ ನಿಮ್ದೆಲ್ಲ ಕಷ್ಟ ಸುಖ ಆಲಿಸ್ಲಿಕ್ಕೆ ಏನ್ ಬಂದಾರ. ಶ್ರೀಮತಿ ಪಲ್ಲವಿ ಜಿ ಎ ಅಧ್ಯಕ್ಷರು, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಅವರಿಗೆ ನಮ್ಮ ಭಾಲ್ಕಿ ವತಿಯಿಂದ, ಪುರಸಭೆ ವತಿಯಿಂದ, ನಿಮ್ದೆಲ್ಲ ಸಮಾಜ ವತಿಯಿಂದ, ಎಲ್ಲಾ ಸಮಾಜ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ. ಹಾಗೂ ನಮ್ಮ ಪುರಸಭೆ ಅಧ್ಯಕ್ಷ ಶಶಿಕಲಾ.
ఆటలు కావాలి ఇక. ఓ, ఏయ్, ఏయ్, ఏయ్. అక్క దా.
ಡೋಂಬರ್ ಸಮಾಜ ವತಿಯಿಂದ.
और तुम्हारे के लिए कारपेट लगाए, लेडीज बच्चे लोग सब नीचे बैठिए, आने वाले के लोग चर्च जाइए। बैठिए, बैठो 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 बैठो। लोग चर्च एक बाबू बाबू थोड़ा पीछे चलो बेटा, तुम इधर आ जाओ।
సార్ నమస్కారం
దగ్గరలో కూర్చోమ్మా.
సార్.
आदमी।
ಬೀದರ್ ಜಿಲ್ಲೆಯ ಪ್ರವಾಸದ ಭಾಗವಾಗಿ ಇವತ್ತು ಭಾಲ್ಕಿ ತಾಲೂಕಿನಲ್ಲಿ ನಾನು ನಮ್ಮ ಎಸ್ ಸಿ ಎಸ್ ಟಿ ಅಲೆಮಾರಿಗಳು ಸುಮಾರು ನೂರ ಎಂಬತ್ತು ಕುಟುಂಬ ಇರ್ತಕ್ಕಂಥ, ಅದರಲ್ಲಿ S T Pardhi, S C ಸುಡುಗಾಡು ಸಿದ್ಧ ಅಲೆಮಾರಿಗಳು ಹಾಗೂ ದೊಮ್ಮರು, ಹಾಗೆ ನಮ್ಮ ಕೊರಮ, ಕೊರಚ, ಹಾಗೆ ಸಿಂದೊಳ್ಳು ಸಿಂದೊಳ್ಳು ಎಸ್ ಸಿ ಅಲೆಮಾರಿ ಸಮುದಾಯಕ್ಕೆ ಸೇರಿದಂತ ನೂರ ಎಂಬತ್ತು ಕುಟುಂಬಗಳು ಇಲ್ಲಿ ವಾಸ ಮಾಡ್ತಾ ಇದೆ. ಇವತ್ವರೆಗೂ ಸರ್ಕಾರಿ ಸೌಲಭ್ಯಗಳಿಂದ ಅವರು ವಂಚಿತರಾಗಿರೋದು ಕಾರಣ ಏನು ಅಂತಂದ್ರೆ ಬಹಳ ದೊಡ್ಡ ಒಂದು ಸಮಸ್ಯೆ. ಅವರ ನೈಜವಾದ ಜಾತಿಯನ್ನ, ಜಾತಿ ಪ್ರಮಾಣ ಪತ್ರ ತಗೊಳ್ಳುವಂತ ಸಂದರ್ಭದಲ್ಲಿ ತಪ್ಪಾಗಿ ನಮೂದಿಸಿ, ಹೇಗೆ ಅಂತಂದ್ರೆ ಸುಡುಗಾಡಿಸಿದ್ರು ಎಸ್ ಸಿ ಕೊರಮ ಅಂತ ತಗೊಂಡಿದ್ದಾರೆ ಸರ್ಟಿಫಿಕೇಟ್. ಅದೇ ರೀತಿ ಸಿಂದೊಳ್ಳೂರು ಸಹ ಎಸ್ ಸಿ ಕೊರಮ ಅಂತ ತಗೊಂಡಿದ್ದಾರೆ. ಹಾಗೆ ದೊಮ್ಮರು ಕೂಡ ಎಸ್ ಸಿ ಕೊರಮ ಅಂತ ತಗೊಂಡಿದ್ದಾರೆ. ನೈಜವಾಗಿ ಅವರ ಒಂದು ಜಾತಿಯನ್ನ ಹೇಳ್ದೇ ಇದ್ದಾಗ ಅಕೌಂಟಬಿಲಿಟಿ ಸಿಗೋದಿಲ್ಲ. ಇವತ್ತು ಯಾವುದೇ ಸೌಲಭ್ಯಗಳನ್ನ ಅವರ ಜನಸಂಖ್ಯೆಯ ಆಧಾರದ ಮೇಲೆ ನಾವು ಸರ್ಕಾರದಿಂದ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅವರ ಜನಸಂಖ್ಯೆಯನ್ನ ಹೆಚ್ಚಿಸ್ಕೊಂಡಾಗ ಮಾತ್ರ ಅವರು ಸೌಲಭ್ಯ ತಗೊಳ್ಲಿಕ್ಕೆ ಆಗ್ತದೆ. ಹಾಗಾಗಿ ನಮ್ಮ ಸಂಬಂಧಪಟ್ಟ ಕಂದಾಯ ಇಲಾಖೆಯ ಅಧಿಕಾರಿಗಳು ತಹಸೀಲ್ದಾರ್ ಅವರಿಗೆ ಇವತ್ತು ಇಂಟ್ರೆಸ್ಟ್ ಮಾಡಿದ್ದೀನಿ. ಸೋಮವಾರನೇ ಬಂದು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ಸಾರ್ವಜನಿಕ ರುದ್ರಭೂಮಿಯ ವಿಚಾರವಾಗಿ ಕೇಳ್ಕೊಂಡ್ರು. ಈಗ ಸಾರ್ವಜನಿಕ ರುದ್ರಭೂಮಿ ಈಗ ಆಲ್ರೆಡಿ ಇದೆ. ಬಟ್ ಇವ್ರು ಏನಂತ ಕೇಳಿದ್ರು ಅಂದ್ರೆ ನಮ್ಮ ಸಮ ಅಲೆಮಾರಿ ಸಮುದಾಯಕ್ಕೆ ಅಂತ ಪ್ರತ್ಯೇಕವಾಗಿ ಕೊಡಿ ಅಂತ ಕೇಳಿದ್ರು. ಆದ್ರೆ ಸರ್ಕಾರದಲ್ಲಿ ಆ ಅವಕಾಶ ಇಲ್ಲ. ಯಾವುದೇ ಸಮುದಾಯಕ್ಕೆ ಪ್ರತ್ಯೇಕವಾಗಿ ರುದ್ರಭೂಮಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಸಮಾನವಾದ ಒಂದು ಅವಕಾಶ ಸಿಗ್ಬೇಕು. ಸಾರ್ವಜನಿಕ ರುದ್ರಭೂಮಿ ಅಂತ ಸರ್ಕಾರದಿಂದ ಕೊಟ್ಟಿದ್ದಾರೆ. ಅಲ್ಲೇನಾದ್ರೂ ನಮ್ಮ ಎಸ್ ಸಿ ಎಸ್ ಟಿ ಅಲೆಮಾರಿಗಳಿಗೆ ಅವಕಾಶ ಮಾಡ್ಕೊಟ್ಟಿಲ್ಲ, ಯಾರು ದೌರ್ಜನ್ಯ ಮಾಡಿದ್ರು ಅಂತಂದ್ರೆ ಇವತ್ತು ದೌರ್ಜನ್ಯ ತಡೆ ಕಾಯ್ದೆಗಳು ಸಾಕಷ್ಟು ಇದೆ. ಅಟ್ರಾಸಿಟಿ ಕಾಯ್ದೆ ಮೇಲೆ ಯಾರು ತೊಂದರೆ ಕೊಡ್ತಾರೆ ಅವ್ರ ಮೇಲೆ ಕ್ರಮ ತಗೋಬಹುದು. ಆ ವಿಚಾರವಾಗಿ ಸಹ ನಾನು ಪೊಲೀಸ್ ಪೊಲೀಸ್ ಇಲಾಖೆಯವರಿಗೆ ಇವತ್ತು ನಿರ್ದೇಶನವನ್ನ ಕೊಟ್ಟಿದ್ದೇನೆ. ತಾವು ಅವ್ರ ಗಮನಕ್ಕೆ ತಗೊಂಡ್ ಬಂದ್ರೆ ಈ ಕೂಡಲೇ ಮಾಡ್ತೀವಿ ಅಂತ ಕೂಡ ಅವರು ಭರವಸೆ ಕೊಟ್ಟಿದ್ದಾರೆ. ಅದ್ರ ಜೊತೆನಲ್ಲಿ ನೀರಿನ ಸಮಸ್ಯೆಯನ್ನ ನಮ್ಮ ಪುರಸಭೆಯ ಅಧ್ಯಕ್ಷರು ಶಶಿಕಲಾ ಅವರು ಇದ್ರು, ಹಾಗೆ ವಿಜಯ್ ಕುಮಾರ್ ಅವರು ಇದ್ರು, ಹಾಗೆ ಪುರಸಭೆಯ ಸಿಬ್ಬಂದಿಗಳು ಇದ್ರು. ಅವರು ತಾತ್ಕಾಲಿಕವಾಗಿ ಅವರಿಗೆ ನಾಳೆಯಿಂದನೇ ನೀರಿನ ಸೌಲಭ್ಯವನ್ನ ಮಾಡ್ಕೊಡ್ತೀವಿ ಅಂತ ಇವತ್ತು ನನಗೆ ಪ್ರಾಮಿಸ್ ಮಾಡಿದ್ದಾರೆ. ನಾಳೆಯಿಂದ ಇವರಿಗೆ ಕುಡಿಯೋ ನೀರಿನ ಸೌಲಭ್ಯ ದೊರಕ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ. ಹಾಗೆ ಬೀದಿ ದೀಪ, ಇದು ಸರ್ಕಾರಿ ಭೂಮಿ ಅಲ್ಲ, ಇದು ಖಾಸಗಿ ಭೂಮಿ. ಖಾಸಗಿ ಭೂಮಿನಲ್ಲಿ ಯಾರ್ದೋ ಒಂದು ಭೂಮಿನಲ್ಲಿ ಬಂದು ನಾವು ಪರ್ಮನೆಂಟ್ ಆಗಿ ಬೀದಿ ದೀಪ ಎಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಆ ಒಂದು ಕ್ರಮಬದ್ಧವಾದ ನಿಯಮಾನುಸಾರವಾಗಿ ಮಾಡ್ಬೇಕಾಗತ್ತೆ. ಟೆಕ್ನಿಕಲ್ ಇಶ್ಯೂಸ್ ಇದೆ, ಹಾಗಾಗಿ ಪರಿಶೀಲನೆ ಮಾಡ್ತಾರೆ ಅದಕ್ಕೆ ಏನ್ ಸೌಲಭ್ಯ ಮಾಡ್ಬೋದು ಅಂತ. ಇದೆಲ್ಲದರ ನಡುವೆ ಬಹಳ ಸಂತೋಷ ಪಡುವಂತ ವಿಚಾರ ಅಂತಂದ್ರೆ ನಮ್ಮ ಧೀಮಂತ ನಾಯಕರು, ಬಡವರ ಬಂಧು, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಬಾಲ್ಕಿಯ ಶಾಸಕರು, ನಿಜವಾದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲೆಮಾರಿಯ ಮಗ ಅಂತಾನೆ ಹೇಳ್ಬೇಕು. ಅವ್ರಿವತ್ತು ನೂರ ಹತ್ತು ಕುಟುಂಬಗಳಿಗೆ ಈಗಾಗ್ಲೇ ಜಿ ಪ್ಲಸ್ ಮನೆಯಲ್ಲಿ ಅವಕಾಶವನ್ನ ಕಲ್ಪಿಸ್ಕೊಟ್ಟು ಇನ್ನೇನು ಒಂದ್ ವಾರ ಹತ್ತು ದಿವಸದಲ್ಲಿ ಅವ್ರನ್ನ ಅಲ್ಲಿಗೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಉಳಿದಂತವ್ರಿಗೂ ಸಹ ಏನೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ, ದಾಖಲಾತಿ ಸಮಸ್ಯೆಗಳಿದೆ, ಅದನ್ನೆಲ್ಲ ಸರಿ ಮಾಡಿ ಉಳಿದಂತವ್ರಿಗೂ ಸಹ ಮನೆಯನ್ನ ಕಲ್ಪಿಸ್ಕೊ, ಶಾಶ್ವತ ಸೂರನ್ನ ಕಲ್ಪಿಸ್ಕೊಡುವಂತ ಕೆಲಸವನ್ನ ಶಾಸಕರು ಮಾಡ್ತಾರೆ.
ಅದ್ರ ಜೊತೆನಲ್ಲಿ ನಿಗಮದ ಅಧ್ಯಕ್ಷೆಯಾಗಿ ಇವರಿಗೆ ಬೇರೆ ಏನೆಲ್ಲ ಸಮಸ್ಯೆಗಳಿದೆ ಮತ್ತು ಆರ್ಥಿಕ ಸೌಲಭ್ಯಗಳು ನಮ್ಮ ಇಲಾಖೆಯಿಂದ, ನಮ್ಮ ನಿಗಮದಿಂದ ಏನೆಲ್ಲ ಇದೆ, ಅದನ್ನೆಲ್ಲ ಮಾಡ್ಕೊಡ್ಲಿಕ್ಕೆ ನಾನು ಮುಂದಾಗಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ.
ಮೇಡಮ್, ಇಲ್ಲಿ ಎರಡು ನೂರಕ್ಕೂ ಹೆಚ್ಚು ಕುಟುಂಬಗಳು ವಾಸಿಸುತ್ತಾರೆ. ಈಗ ಸಚಿವರಂತೂ ಇಲ್ಲಿನ ಜನಗಳಿಗೆ ಏನಪ್ಪ ನೂರಷ್ಟು ನೂರಷ್ಟು ಮನೆಗಳು ಕೊಟ್ಟಿದ್ದಾರೆ. ಇನ್ನು ಉಳಿದ ಜನಗಳಿಗೆ ಸಿಗ್ಬೇಕಲ್ಲ ಮೇಡಮ್ ಅಂತ.
ಅದನ್ನು ಹೇಳ್ದೆ ನಾನು. ಇನ್ನು ಉಳಿದಿದ್ದಂತ ಯಾರ್ಯಾರಿಗೆ ಇನ್ನು ಸಿಕ್ಕಿಲ್ಲ ಅವ್ರಿಗೂ ಸಹ ಅವಕಾಶ ಕಲ್ಪಿಸ್ಕೊಡುವಂತ ಕೆಲಸವನ್ನ ಸಚಿವರು ಮಾಡ್ತಾರೆ. ಹಾಗೆ ತಹಸೀಲ್ದಾರ್ ಅವ್ರಿಗೂ ನಾವು ಇವತ್ತು ನಿರ್ದೇಶನ ನೀಡಿದ್ದೇವೆ. ಈಗಾಗಲೇ ಸರ್ಕಾರದ ಆದೇಶದ ಪ್ರಕಾರ ಎರಡ್ ಸಾವಿರದ ಹದಿನಾರರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾದಾಗ್ಲೇ ಎಲ್ಲೆಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳಿಗೆ ನಿವೇಶನ ಇಲ್ಲ, ವಸತಿ ರಹಿತರಿದ್ದಾರೆ, ಅವ್ರನ್ನೆಲ್ಲ ಗುರುತಿಸಿ ಸರ್ಕಾರಿ ಭೂಮಿಯನ್ನ ಐಡೆಂಟಿಫೈ ಮಾಡಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳಿಗೆ ಅಂತಾನೆ ನಿಗದಿ ಮಾಡಬೇಕು. ಸರ್ಕಾರಿ ಭೂಮಿ ಇಲ್ಲದೆ ಇರ್ತಕ್ಕಂಥ ಪಕ್ಷದಲ್ಲಿ ಖಾಸಗಿ ಭೂಮಿಯನ್ನ ಖರೀದಿ ಮಾಡಿ ಅವರಿಗೆ ಹಂಚಿಕೆಯನ್ನ ಮಾಡಬೇಕು ಅನ್ನೋ ಅದು ಆದೇಶ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ತಹಸೀಲ್ದಾರ್ ಅವರಿಗೆ ಸರ್ಕಾರಿ ಭೂಮಿಯನ್ನ ಗುರುತಿಸಿ ಹಂಚಿಕೆ ಮಾಡುವಂತ ಕೆಲಸಕ್ಕೆ ಮುಂದಾಗ್ಬೇಕು ಅಂತ ಇವತ್ತು ನಿರ್ದೇಶನವನ್ನ ಕೊಟ್ಟಿದ್ದೀನಿ. ಆ ಕೆಲಸನೂ ಕೂಡ ಬರೋ ಬರೋವಾರ ಅಂದ್ರೆ ಸೋಮವಾರದಿಂದನೇ ಮಾಡ್ತೀವಿ ಅಂತ ಮಾತನ್ನ ಕೊಟ್ಟಿದ್ದಾರೆ. ನಾಳೆ ನಾವು ಏನು ಬೀದರ್ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ರಿವ್ಯೂ ಮೀಟಿಂಗ್ ಅನ್ನ ಇಟ್ಕೊಂಡಿದ್ದೇನೆ. ಹಾಗೆ ಗ್ರೀವೆನ್ಸ್ ಸಭೆ ಮೀಟಿಂಗ್ ಕೂಡ ನಾನು ಇಟ್ಕೊಂಡಿದ್ದೇನೆ. ಆ ಸಂದರ್ಭದಲ್ಲಿ ಯಾರ್ಯಾರಿಗೆ ಏನೇನ್ ಸಮಸ್ಯೆ ಇದೆ ಅನ್ನೋ ವಿಚಾರಗಳನ್ನ ನಾನು ತಗೊಳ್ತಾ ಇದ್ದೇನೆ.
ಈ ಒಂದು ಅವ್ರ ಸಮಸ್ಯೆಗೆ ಕೂಡಲೇ ತಾವು ಸ್ಪಂದನೆ ಮಾಡ್ತೀರ ಅನ್ನೋದು ಅವರು ನಂಬಿಕೆ ಇಟ್ಕೊಂಡಾರೆ. ಇದ್ರ ಬಗ್ಗೆ ತಾವೇನು?
ಬೀದರ್ ಜಿಲ್ಲೆಯ ಪ್ರವಾಸದ ಭಾಗವಾಗಿ ಭಾಲ್ಕಿ ತಾಲೂಕಿನಲ್ಲಿ.
अरे वो बंद हो गया।